ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮಂಗಳವಾರದ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಎಲ್ಲರೂ ಹೂ ಕಟ್ತಾ ಇರ್ತಾರೆ. ಆಗ ರಾತ್ರಿ ಆಗುತ್ತೆ, ಎಲ್ರಿಗೂ ನಿದ್ರೆ ಬರೋದಕ್ಕೆ ಶುರುವಾಗುತ್ತೆ. ಅಲ್ಲೇ ಎಲ್ಲರೂ ಮಲ್ಕೊಳ್ತಾರೆ. ಆದರೆ ಮೀನಾ ಮಾತ್ರ ಹೂ ಕಟ್ತಾ ಇರ್ತಾಳೆ. ಸೂರ್ಯನು ಸೋಫಾ ಮೇಲೆ ಕೂತ್ಕೊಂಡವನು ಅಲ್ಲೇ ಮಲಗಿಬಿಡ್ತಾನೆ. ಮಧ್ಯರಾತ್ರಿ ಎದ್ದು ನೋಡಿದರೆ ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ. ಆದರೆ ಮೀನಾ ಮಾತ್ರ ಹೂ ಕಟ್ತಾನೆ ಇರ್ತಾಳೆ. ಆಗ ಸೂರ್ಯ ಹೋಗಿ ಟೀ ಮಾಡ್ಕೊಂಡು ಬಂದು ಮೀನನ್ಗೆ ಕುಡಿಸ್ತಾನೆ. ಮೀನನ್ಗೆ ತುಂಬಾ ಖುಷಿಯಾಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ಇವಾಗಿರೋ ಹೂಗೂ ಇರಲಿ, ಬೆಳಿಗ್ಗೆ ಕಟ್ಬಹುದಲ್ಲ ಮೀನಾ ಅವರೇ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಬೇಡ ಇವಾಗಲೇ ಕಟ್ತೀನಿ ಅಂತ ಹೇಳ್ತಾಳೆ. ಟೀಗೆ ಸಕ್ಕರೆನೇ ಹಾಕಿರೋದಿಲ್ಲ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಟೀಗೆ ಸಕ್ಕರೆ ಹಾಕಿದ್ದನ್ನೇ ನೆನಪೋಗಿದೆ, ಇರು ಸಕ್ಕರೆ ಹಾಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸಕ್ಕರೆ ಯಾಕೆ, ಸಕ್ಕರೆ ಬೇಡ, ನೀವಿದ್ರಲ್ಲ, ನೀವಿದ್ರೆ ಸಾಕು, ಸಕ್ಕರೆ ಇದ್ದಂಗಿರತ್ತೆ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯನಿಗೆ ತುಂಬಾ ಖುಷಿಯಾಗುತ್ತೆ. ಆಗ ಮೀನಾ ಹೇಳ್ತಾಳೆ, ರೀ ನೀವು ಹೋಗಿ ಮಲಗಿ, ನಾನು ಸ್ವಲ್ಪ ಹೂ ಕಟ್ಟಿ ಮಲಗ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಇಲ್ಲ ನೀನು ಕಟ್ಟು, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಬೆಳಿಗ್ಗೆ ಆಗತ್ತೆ. ಸೂರ್ಯ ಹೂವನ್ನೆಲ್ಲ ತಂದು ಟೆಂಪೋದಕ್ಕೆ ತುಂಬ್ತಾ ಇರ್ತಾನೆ. ಟೆಂಪೋ ಡ್ರೈವರ್ ಮಾತ್ರ ತನ್ನ ಹುಡುಗಿ ಜೊತೆ ಫೋನಲ್ಲಿ ಮಾತಾಡ್ತಾ ಬ್ಯುಸಿಯಾಗಿರ್ತಾನೆ. ಸೂರ್ಯ ಟೆಂಪೋಗೆ ಹೂವನ್ನೆಲ್ಲ ನೋಡ್ ತುಂಬ್ತಿರೋದನ್ನು ಕಾಗೆ ಸುಬ್ಬ ಹುಡುಗರು ನೋಡ್ತಾ, ಮಗ ಎಲ್ಲವನ್ನು ತುಂಬ್ತಾ ಇದ್ದಾರೆ, ಇನ್ನು ಈ ಗಾಡಿನ ಎಸ್ಕೇಪ್ ಮಾಡೋದಷ್ಟೇ ನಮ್ಮ ಕೆಲಸ ಅಂತ ಹೇಳ್ತಾನೆ. ಆ ಟೆಂಪೋ ಡ್ರೈವ್ ಹೂಗೆಲ್ಲ ತುಂಬಿಸಿ ಆದರೂ ಆ ಟೆಂಪೋ ಡ್ರೈವರ್ಗೆ ತನ್ನ ಹುಡುಗಿ ಜೊತೆ ಮಾತಾಡೋದನ್ನು ಮುಗಿದಿರೋದಿಲ್ಲ. ಆಗ ಮೀನಾ ಹೇಳ್ತಾಳೆ, ರೀ ಆ ಗಂಡ ಹೆಂಡತಿ ಮಾತಾಡೋದನ್ನು ಯಾಕೆ ಕೇಳಿಸ್ಕೊಳ್ತೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಅವ್ರಿಗೆ ಮದುವೆನೇ ಆಗಿಲ್ಲ ಕಣೆ, ಬರೀ ಡವ್ ಬಿಡ್ತಾನೆ ಅಂತ ಹೇಳ್ತಾನೆ ಸೂರ್ಯ. ಲವ್ ಲವ್ ಅಂತ ಬರೀ ಡವ್ ಮಾಡೋದು, ಇದೆಲ್ಲ ನಮ್ಮ ಹತ್ರ ನಡೆಯೋಲ್ಲ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಆ ಡ್ರೈವರ್ ಹತ್ರ ಹೇಳ್ತಾನೆ, ನೋಡು ಲಕ್ಷಾಂತರ ರೂಪಾಯಿ ಮಾಲಿದು, ಹೂವನ್ನು ತಗೊಂಡು ಹೋಗಿಬಿಡು, ಲೇಟ್ ಆಗ್ತಿದೆ ಅಂತ ಹೇಳ್ತಾನೆ. ಆದರೆ ಆ ಡ್ರೈವರ್ ಮಾತ್ರ ಫೋನನ್ನು ಕೆಳಗಿಡದೆ ಆ ಸೂರ್ಯನ ಮಾತಿಗೆ ಸರಿ ಅಂತ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಫೋನಲ್ಲಿ ಮಾತಾಡಿಕೊಂಡು ಹೋಗ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಇದು ಈ ಫೋನ್ ತಗೋ, ಈ ಫೋನ್ ತಗೊಂಡು ಹಾರದ ಜೊತೆ ಎರಡು ಫೋಟೋ ತೆಗೆದುಬಿಡು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಯಾಕೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡು ಮತ್ತೆ ಆರ್ಡರ್ ಎಲ್ಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೆನಪಿಗೆ ಬೇಕಾಗತ್ತೆ ಇರಲಿ ಅಂತ ಹೇಳ್ತಾನೆ. ಸರಿ ಅಂತ ಮೀನಾ ಫೋಟೋ ತೆಗಿತಾಳೆ. ಆಗ ಡ್ರೈವರ್ ಗಾಡಿ ತಗೊಂಡು ಹೊರಡ್ತಾನೆ ಫೋನಲ್ಲಿ ಮಾತಾಡ್ತಾ. ಅದೇ ಸಮಯಕ್ಕೆ ಕಾಗೆ ಸುಬ್ಬನ ಹುಡು ಹುಡುಗರು ಆ ಗಾಡಿನ ಫಾಲೋ ಮಾಡಿಕೊಂಡು ಹೋಗ್ತಾರೆ. ಆಗ ಕಾಗೆ ಸುಬ್ಬ ಆ ಹುಡುಗರಿಗೆ ಕಾಲ್ ಮಾಡಿ ಎಲ್ಲಿದ್ರೋ ಹೊರಟ್ರ ಅಂತ ಕೇಳ್ತಾನೆ. ಆಗ ಕಾಗೆ ಸುಬ್ಬನ ಹುಡುಗರು ಹೇಳ್ತಾರೆ, ಗಾಡಿನ ಫಾಲೋ ಮಾಡ್ಕೊಂಡು ಬರ್ತಿದ್ದೀವಿ ಅಂತ ಹೇಳ್ತಾರೆ. ಆಗ ಕಾಗೆ ಸುಬ್ಬ ಹೇಳ್ತೀನಿ, ನಾನು ಇಂತಲ್ಲಿ ಇರ್ತೀನಿ, ನೀವು ಅಲ್ಲಿಗೆ ಆ ಕಾ ಗಾಡಿನ ತಗೊಂಡು ಬನ್ನಿ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬನ ಹುಡುಗರು ಸರಿ ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ.
ಆಗ ಕಾಗೆ ಸುಬ್ಬನ ಹುಡುಗರು ಹೂವು ಇದ್ದ ಗಾಡಿನ ಮುಂದೆ ಹೋಗಿ, ಅಣ್ಣ ನಿನ್ನ ಗಾಡಿ ಪಂಚರ್ ಆಗಿದೆ ಚ ಅಂತ ಹೇಳ್ತಾರೆ. ಅದನ್ನು ಕೇಳಿ ಡ್ರೈವರ್ ಗಾಡಿ ನಿಲ್ಲಿಸಿ ಚಕ್ರನ ನೋಡಿ ನೋಡೋಕೆ ಹೋಗ್ತಾನೆ. ಅದೇ ಸಮಯಕ್ಕೆ ಕಾಗೆ ಸುಬ್ಬನ ಹುಡುಗರು ಟೆಂಪೋದ ಮೇಲೆ ಕೂತ್ಕೊಂಡು ಗಾಡಿನ ತಗೊಂಡು ಹೋಗೇ ಬಿಡ್ತಾರೆ. ಆಗ ಆ ಡ್ರೈವರ ನಿಲ್ಲಿಸಿ ನಿಲ್ಲಿಸಿ ಅಂತ ಕೂಗ್ತಾನೆ. ಆದರೆ ಆ ಕಾಗೆ ಸುಬ್ಬನ ಹುಡುಗರು ನಿಲ್ಲಿಸೋದೇ ಇಲ್ಲ. ಈ ಕಡೆ ಎಮ್ ಎಲ್ ಎ ಎಲ್ರಿಗೂ ಕಾಲ್ ಮಾಡಿ ಎಲ್ಲ ಅರೇಂಜ್ಮೆಂಟ್ಸ್ ಆಗ್ತಾ ಇದೆ, ಪೋರ್ ಪ್ರೋಗ್ರಾಮ್ ಶುರುವಾಗೋಕೆ ಹತ್ತು ನಿಮಿಷ ಮೊದಲೇ ನಿಮಗೆಲ್ಲ ಕಾಲ್ ಮಾಡ್ತೀನಿ, ಬೇಗ ಬಂದುಬಿಡಿ ಅಂತ ಕಾಲ್ ಮಾಡಿ ಹೇಳ್ತಾ ಇರ್ತಾನೆ. M L A P A ಹತ್ರ ಹೇಳ್ತಾನೆ, ಏ ಪಿ ಎ, ಸಾಹೇಬ್ರು ಬರೋದ್ರೊಳಗೆ ಎಲ್ಲ ಅರೇಂಜ್ಮೆಂಟ್ಸು ಆಗಿರಬೇಕು. ಈ ಮದುವೆ ಏನಾದರೂ ಆಗಿಬಿಟ್ರೆ ಸಾಹೇಬ್ರ ಮನಸ್ಸಲ್ಲಿ ನಾನು ಸೋಫಾ ಹಾಕ್ಕೊಂಡು ಕೂತ್ಕೊಂಡು ಹಾಗೆ. ಮುಂದಿನ ಎಲೆಕ್ಷನಲ್ಲಿ ನನಗೆ ಸೀಟು ಕನ್ಫರ್ಮ್ ಆಗುತ್ತೆ. ನಾನೇನಾದರೂ ನನಗಿಲ್ಲಿ ಅವಮಾನ ಆಗಬೇಕು, ನಾನು ಎಂ ಪಿ ಆಗ್ತೀಯೋ ಎಮ್ ಎ ಆಗ್ತೀನೋ ಗೊತ್ತಿಲ್ಲ, ಆದರೆ ನೀವೆಲ್ಲರೂ ಸಮಾಧಿಯಾಗಿ ಹೋಗ್ತೀರಾ ಅಂತ ಎಮ್ ಎಲ್ ಎ ಹೇಳ್ತಾನೆ. ಆಗ ಪಿ ಎ ಹೇಳ್ತಾನೆ, ಅಣ್ಣ ಎಲ್ಲವೂ ರೆಡಿ ಇದೆ, ಹಾರ ಒಂದು ಬಂದಿಲ್ಲ ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎಗೆ ಕೋಪ ಬರುತ್ತೆ, ಹಾರ ಬಂದಿಲ್ವಾ, ಎಲ್ಲೋ ಅವನು, ಏ ಪ್ರಕಾಶ ಬಾರೋ ಇಲ್ಲಿ ಅಂತ ಕೂಗ್ತಾನೆ. ಆಗ ಪ್ರಕಾಶ ಓಡ್ ಬಂದು ಏನಣ್ಣ ಅಂತ ಕೇಳ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ಹಾರ ಎಲ್ಲೋ ಅಂತ ಕೇಳ್ತಾನೆ. ಆಗ ಪ್ರಕಾಶ ಹೇಳ್ತಾನೆ, ಗಾಡಿ ಹೊರಟು ತುಂಬ ಹೊತ್ತಾಗಿದೆ, ಇನ್ನೇನು ಹೋ ತಲುಪಿಬಿಡತ್ತೆ ಅಣ್ಣ ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ಸಾಹೇಬ್ರು ಬರೋಷ್ಟರಲ್ಲಿ ಹಾರ ಎಲ್ಲ ರೆಡಿಯಾಗಿರಬೇಕು, ಇಲ್ಲ ಅಂದರೆ ಮಗನೇ ಒಂದು ಹಾರ ಸಾಕು, ನಿನ್ನ ಕುತ್ತಿಗೆಗೆ ಹಾಕಿ ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳ್ತಾನೆ. ಆಗ ಪ್ರಕಾಶ ಹೇಳ್ತಾನೆ, ಹಾಗೆಲ್ಲ ಆಗಲ್ಲ ಅಣ್ಣ, ಸೂರ್ಯಂದು ಮಾತು ಅಂದರೆ ಮಾತು, ಹಾರಗಳು ಸರಿಯಾದ ಸಮಯಕ್ಕೆ ಬರುತ್ತೆ ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ಮೊದಲು ಅವನಿಗೆ ಫೋನ್ ಮಾಡಿ ಹಾರ ಎಲ್ಲ ಎಲ್ಲಿದ್ವು ಅಂತ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊ ಅಂತ ಹೇಳ್ತಾನೆ. ಆಗ ಪ್ರಕಾಶ ಸೂರ್ಯನ ಕಾಲ್ ಮಾಡ್ತಾನೆ. ಆದರೆ ಸೂರ್ಯ ಕಾಲ್ ರಿಸೀವ್ ಮಾಡೋದಿಲ್ಲ. ಈ ಕಡೆ ಆ ಡ್ರೈವರ್ ಸಹಿತ ಸೂರ್ಯನ ಕಾಲ್ಗೆ ಟ್ರೈ ಮಾಡ್ತಾ ಇರ್ತಾನೆ, ಆದರೆ ಸೂರ್ಯ ಕಾಲ್ ರಿಸೀವ್ ಮಾಡಲ್ಲ. ಆಗ ಮತ್ತೆ ಪ್ರಕಾಶ ಕಾಲ್ ಮಾಡ್ತಾನೆ. ಅದೇ ಸಮಯಕ್ಕೆ ಸೂರ್ಯ ಸ್ನಾನ ಮಾಡಿಕೊಂಡು ಹೊರಗಡೆ ಬರ್ತಾನೆ. ಫೋನ್ ನೋಡಿ ಕಾಲ್ ರಿಸೀವ್ ಮಾಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಗೆಳೆಯ ಮಾಲ್ ಬಂತ ಅಂತ ಕೇಳ್ತಾನೆ. ಆಗ ಪ್ರಕಾಶ ಹೇಳ್ತಾನೆ, ಯಾವ ಮಾಲು, ಇಲ್ಲಿ ನಮ್ಮ ಎಲ್ ಎಮ್ ಎಲ್ ಎ ನನ್ನ ಜೀವ ತೆಗೀತಿದ್ದಾರೆ. ಆಗ ಸೂರ್ಯ ಹೇಳ್ತಾನೆ, ಹಾರ ಕಳಿಸಿದ್ದೀನಿ ಕಣೋ ಅಂತ ಹೇಳ್ತಾನೆ. ಆಗ ಪ್ರಕಾಶ ಹೇಳ್ತಾನೆ, ಏನು ವಾಟ್ಸಪ್ಪಲ್ಲಿ ಕಳಿಸಿದ್ಯಾ, ತಮಾಷೆ ಮಾಡಬೇಡ ನೀನು. ಆಗ ಸೂರ್ಯ ಹೇಳ್ತಾನೆ, ಇನ್ನೊಂದು ಐದು ನಿಮಿಷದಲ್ಲಿ ಹಾರ ಬಂದು ತಲುಪತ್ತಲ್ಲಿಗೆ, ನೀನೇನು ಟೆನ್ಷನ್ ಮಾಡಬೇಡ ಅಂತ ಹೇಳ್ತಾನೆ. ಆಗ ಪ್ರಕಾಶ ಹೇಳ್ತಾನೆ, ಅದೇನು ಬೇಕಾದರೂ ಮಾಡಪ್ಪ, ನಿನ್ನನ್ನು ನಂಬಿ ದುಡ್ಡು ಬೇರೆ ಕೊಟ್ಬಿಟ್ಟಿದ್ದೀನಿ ನಾನು ಅಂತ ಹೇಳ್ತಾನೆ. ಸರಿಯಾದ ಸಮಯಕ್ಕೆ ಹಾರ ಏನಾದರೂ ಬರಲಿಲ್ಲ ಅಂದರೆ ನೀ ನನ್ನನ್ನು ನಾಳೆ ಆಸ್ಪತ್ರೆಯಲ್ಲಿ ನೋಡಬೇಕಾಗತ್ತೆ ಅಂತ ಪ್ರಕಾಶ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇರು ಗೆಳೆಯ, ನಾನೇನಂತ ನೋಡ್ತೀನಿ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಮೀನಾ ಅಲ್ಲಿಗೆ ಬರ್ತಾಳೆ. ಸೂರ್ಯ ಹೇಳ್ತಾನೆ, ನನ್ನ ಮಗನಿಗೆ ಬೇಗ ಹೋಗು ಅಂತ ಹೇಳಿದ್ದೀನಿ, ಇನ್ನೂ ಹೋಗಿಲ್ವಂತೆ ಅಂತ ಹೇಳ್ತಾನೆ.
ಆಗ ಮೀನಾ ಹೇಳ್ತಾಳೆ, ರೀ ಆ ಟೆಂಪೋ ಡ್ರೈವರ್ಗೊಂದು ಫೋನ್ ಮಾಡಿ ನೋಡಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಫೋನ್ ಮಾಡ್ತಾನೆ. ಫೋನ್ ನೋಡ್ತಾ ಸೂರ್ಯ ಹೇಳ್ತಾನೆ, ಅಯ್ಯೋ ಅವನೇ ಹತ್ತು ಸಲ ಫೋನ್ ಮಾಡಿದ್ದಾನಲ್ಲೇ ಅಂತ ಹೇಳ್ತಾನೆ. ಆಗ ಮೀನಾ, ಹೌದಾ, ಅಯ್ಯೋ ಏನಾಯಿತು ಏನೋ, ಬೇಗ ಫೋನ್ ಮಾಡಿ ಅಂತ ಹೇಳ್ತಾಳೆ. ಫೋನ್ ಮಾಡಿ ಸೂರ್ಯ, ಗುರುವೇ ಎಲ್ಲಿದ್ದೀಯಾ ಅಂತ ಕೇಳ್ತಾನೆ. ಆಗ ಟೆಂಪೋ ಡ್ರೈವರ್, ಅಣ್ಣ ಅದನ್ನ ಹೇಳೋದಕ್ಕೆ ಆಗ್ಲಿಂದ ನಿಮ್ಗೆ ಕಾಲ್ ಮಾಡ್ತಾ ಇದ್ದೀನಿ, ಆದರೆ ನೀವು ಫೋನೇ ರಿಸೀವ್ ಮಾಡಿಲ್ಲ. ಒಂದು ದೊಡ್ಡ ಎಡವಟ್ಟಾಗೋಯ್ತಣ್ಣ, ಯಾರೋ ಇಬ್ಬರು ಹುಡುಗರು ಟೈರ್ ಪಂಚರ್ ಆಗಿದೆ ಅಂತ ಹೇಳಿ ನಿಲ್ಲಿಸಿ ನನ್ನ ಗಾಡಿನ ತಗೊಂಡು ಹೊರಟು ಹೋಗ್ಬಿಟ್ರು. ಅದನ್ನ ಕೇಳಿ ಸೂರ್ಯನಿಗೆ ಆಕಾಶನೇ ತಲೆ ಮೇಲೆ ಬಿದ್ದಂಗಾಗುತ್ತೆ. ಏನು ತಮಾಷೆ ಮಾಡ್ತಿದ್ಯಾ ನೀನು ಅಂತ ಸೂರ್ಯ ಕೇಳ್ತಾನೆ. ಏ ನನ್ನ ಮಗನೇ, ಆ ಎಮ್ ಎಲ್ ಎ ನನ್ನನ್ನು ಸಾಯಿಸ್ತಾರೆ ಅಂತಿದ್ದಾರೆ, ನೀನು ನೋಡಿದರೆ ಆಟೋ ಕಳ್ತನ ಆಗ್ತಿದೆ ಅಂತ ಹೇಳ್ತಿದೀಯ, ಏನು ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಸೂರ್ಯ ಕೂಗ್ತಾನೆ. ಆಗ ಡ್ರೈವರ್ ಹೇಳ್ತಾನೆ, ಅಣ್ಣ ನಾನೇನು ಮಾಡಲಿ, ನನ್ನ ಪಾಡಿಗೆ ನಾನು ಗಾಡಿ ಓಡಿಸ್ಕೊಂಡು ಬರ್ತಿದ್ದೆ, ಆದರೆ ಹೇಗಾಗೋಯ್ತು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಥೂ ನಿನ್ನ ಇವಾಗ ಎಲ್ಲಿದ್ದೀಯ ಅಂತ ಹೇಳು ಅಂತ ಹೇಳ್ತಾನೆ. ಆಗ ಅವನು ನಾನು ದೇವಸ್ಥಾನದ ಹತ್ರ ಇದ್ದೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಅಲ್ಲಿಗೆ ಹೋಗ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ನಾನು ಬರ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಮೀನನ್ ಕರ್ಕೊಂಡು ಹೋಗ್ತಾನೆ ಸೂರ್ಯ. ಈ ಕಡೆ ಕಾಗೆ ಸುಬ್ಬನ ಹುಡುಗರು ಗಾಡಿನ ತಗೊಂಡು ಹೋಗ್ತಾ ಹೋಗ್ತಾ ಅಣ್ಣನ ಕಾಲ್ ಮಾಡ್ತಾರೆ. ಅಣ್ಣ ಪ್ಲ್ಯಾನ್ ಸಕ್ಸಸ್ ಅಂತ ಹೇಳ್ತಾನೆ. ಆಗ ಸುಬ್ಬ ಸೂಪರ್ ಮಗ ಅಂತ ಹೇಳ್ತಾನೆ. ಆಗ ಸ ಕಾಗೆ ಸುಬ್ಬನ ಹುಡುಗರು ಹೇಳ್ತಾನೆ, ಗಾಡಿ ಎಲ್ಲಿ ಬಚ್ಚೋದು ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಆದಷ್ಟು ಬೇಗ ಸಿಟಿಯಿಂದ ಹೊರಗಡೆ ಹೋಗು, ಆಟೋಗೂ ನನಗೂ ಸಂಬಂಧ ಇಲ್ಲ, ಆದರೆ ಅದರೊಳಗಿರೋ ಮಾಲ್ಗೆ ನನಗೆ ಸಂಬಂಧ ಇದೆ. ಸಿಟಿಯಿಂದ ಆಚೆ ಹೋಗಿ ಅಲ್ಲೆಲ್ಲಾದರೂ ನಿಂತ್ಕೊಂಡಿರು, ಆ ನನ್ನ ಮಗನ ಸೂರ್ಯ ದಗ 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 ಅಂತ ಉರಿಲಿ ಇವಾಗ. ಅವನ್ನ ಮಣ್ಣು ಮಾಡೋದಕ್ಕೆ ಆ ಎಮ್ ಎಲ್ ಎನೇ ಸಾಕು, ಅವನನ್ನು ತಿಥಿ ಅವನ ತಿಥಿ ಕಾರ್ಯಕ್ಕೆ ನಾವು ಹೋಗೋಣ ಅಂತ ಹೇಳಿ ಸುಬ್ಬ ನಗ್ತಾನೆ. ಅದೇ ಈ ಕಡೆ ಸೂರ್ಯ ಮತ್ತು ಮೀನಾ ಆಟೋ ತಗೊಂಡು ಆ ಟೆಂಪೋ ಡ್ರೈವರ್ ಇರೋ ಕಡೆ ಬರ್ತಾರೆ. ಆದರೆ ಆ ಟೆಂಪೋ ಡ್ರೈವರ್ ಮಾತ್ರ ಮತ್ತು ತನ್ನ ಹುಡುಗಿ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. ಆಗ ಸೂರ್ಯ ಬಂದು ಆ ಡ್ರೈವರ್ಗೆ ಹೊಡೆದು, ನಿನ್ನ ಫೋನ್ ಮನೆ ಹಾಳಾಗಿ ಹೋಗ, ಲಕ್ಷಾಂತರ ಮನೆ ಹಾ ಹಾರನ ಹಾಳು ಮಾಡಿದ್ಯಲ್ಲ, ಎಲ್ಲೋ ಅದು ಏನೋ ಮಾಡಿದೆ ಅಂತ ಸೂರ್ಯ ಅವನಿಗೆ ಹೊಡಿತಾನೆ. ಆಗ ಡ್ರೈವರ್ ಹೇಳ್ತಾನೆ, ಅಣ್ಣ ಏನೋ ನೀವು ಎರಡು ಲಕ್ಷದ ಮಾಲ್ಗೆ ಇಷ್ಟೊಂದು ಕೋಪ ಮಾಡ್ಕೊಳ್ತೀರಾ, ಆದರೆ ಒಂಬತ್ತು ಲಕ್ಷದ ಗಾಡಿ ಅದು, ನಾನು ಮನೆಗೆ ಹೋದರೆ ನಮ್ಮಪ್ಪ ಸಿಗ್ದಾಕ್ತಾನೆ ಅಂತ ಅಳ್ತಾನೆ ಡ್ರೈವರ್. ಆಗ ಸೂರ್ಯ, ಅಯ್ಯೋ ನಿನ್ನ ಚಿಂಪಾಂಜಿ ನನ್ನ ಮಗನೇ, ನನ್ನ ಮಾಲನ್ನು ನೀನು ಕಳ್ದಾಕಿರೋದು, ನಿನ್ನ ಗಾಡಿನ ನಾನು ಕಳ್ದಾಕಿಲ್ಲ, ಬಡ್ಕೊಳ್ತಾ ಇದ್ದೆ ಫೋನ್ ಬಿಟ್ಟು ಗಾಡಿನ ಓಡಿಸು ಅಂತ, ಕೇಳಿದ್ಯಾ ನನ್ನ ಮಾತು? ಆಗ ಡ್ರೈವರ್ ಹೇಳ್ತಾನೆ, ಅಣ್ಣ ನಾನು ಬೇಕು ಅಂತ ಮಾಡಲಿಲ್ಲ ಅಣ್ಣ, ನಾನು ನನ್ನ ಪಾಡಿಗೆ ಗಾಡಿ ಓಡಿಸ್ತಾ ಇದ್ದೆ, ಯಾವುದೋ ಎರಡು ಜನ ಬಂದು ಗಾಡಿ ತಗೊಂಡು ಹೋದರು ಅಂತ ಹೇಳ್ತಾನೆ. ಆಗ ಸೂರ್ಯ ಅವನ ಹತ್ರ ಕೇಳ್ತಾನೆ, ಗಾಡಿ ಮೇಲೆ ಏನಾದರೂ ಲೋನ್ ಇದೆಯಾ ಕೇಳ್ತಾನೆ. ಆಗ ಡ್ರೈವರ್ ಇಲ್ಲ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಗಾಡಿ ಮೇಲೆ ಏನಾದರೂ ಫೈನಾನ್ಸ್ ಗಿನಾನ್ಸ್ ಅಂತ ಇಟ್ಕೊಂಡಿದ್ಯಾ ಅಂತ ಹೇಳ್ತಾನೆ. ಆಗ ಇಲ್ಲ ಅಂತ ಹೇಳ್ತಾನೆ ಆ ಡ್ರೈವರ್. ಗಾಡಿ ಹೋಗಿ ಎಷ್ಟೊತ್ತಾಯಿತು ಅಂತ ಸೂರ್ಯ ಕೇಳ್ತಾನೆ. ಇನ್ನು ಈಗ ಒಂದು ಹದಿನೈದು ನಿಮಿಷ ಆಯಿತು ಅಂತ ಹೇಳ್ತಾನೆ. ಆಗ ಸೂರ್ಯ ಆಟೋ ತಗೊಂಡು ಆ ಗಾಡಿನ ಫಾಲೋ ಮಾಡ್ಕೊಂಡು ಹೋಗ್ತಾನೆ.
ಹೋಗ್ತಾ ಪ್ರಕಾಶನ್ಗೆ ಸೂರ್ಯ ಕಾಲ್ ಮಾಡ್ತಾನೆ. ಪ್ರಕಾಶನ್ ಫೋನು ಎಮ್ ಎಲ್ ಎ ಎತ್ತಿ, ಏಯ್ ಪ್ರಕಾಶ ಅಲ್ಲ ಕಣೋ, ನಿನ್ನ ಪಾಲಿನ ಯಮ ಮಾತಾಡ್ತಿರೋದು ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ಶಾಕ್ ಆಗಿ ಯಾರು ಮಾತಾಡ್ತಿರೋದು ಅಂತ ಕೇಳ್ತಾನೆ. ಆಗ ಎಮ್ ಎಲ್ ಎ ಯಾಕೋ ಇನ್ನೂ ಹಾರ ಬಂದಿಲ್ಲ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹಾರನೆಲ್ಲ ಬೆಳಿಗ್ಗೆನೇ ಕಳಿಸಿದ್ದೀನಣ್ಣ, ಮಧ್ಯದಲ್ಲಿ ಗಾಡಿಯಿಂದ ಯಾರೋ ಎಸ್ಕೇಪ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ಈಗ ನನಗೆ ಎಲ್ಲ ಅರ್ಥ ಆಗ್ತಿದೆ, ಎಷ್ಟು ಕೊಟ್ಟರು ಅವರು? ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ನಾನಿರೋ ಕಡೆ ನೀನು ಬರಲಿಲ್ಲ ಅಂದರೆ ನೀನಿರೋ ಕಡೆ ನಾನೇ ಬರ್ತೀನಿ ಅಂತ ಎಮ್ ಎಲ್ ಎ ಚಾಲೆಂಜ್ ಹಾಕ್ತಾನೆ. ಸೂರ್ಯನಿಗೆ ದಿಕ್ಕೇ ತೋಚ್ದಿದ್ದಂಗಾಗತ್ತೆ. ಎಲ್ಲಿ ಹೋಗಿತ್ತು ಗಾಡಿ ಅಂತ ಫಾಲೋ ಮಾಡಿಕೊಂಡು ಹೋಗ್ತಾನೆ. ಹಾಗಾದರೆ ಕಾಗೆ ಸುಬ್ಬನ ಗಾ ಹುಡುಗರು ಸೂರ್ಯನಿಗೆ ಸಿಗ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.